ಇವಳು ಅಟ್ಟ ಹೋದಾಗ ಹೋಗು. ಅವನು ಕೇಳಿದ್ದು ಕೋಟಿಗಟ್ಟಲೆ ದುಡ್ಡು. ಇವಳು ನೋಡಿದ ಕೋಟಿಗಳು ಅಂತ ಮನೆಗೆ ಕರ್ಕೊಂಬಂದು ಇಕ್ಕೊಂಡವಳಲ್ಲ ಕೋಟಿಗಳನ್ನೆಲ್ಲ. ಏನು ಮಾಡೋದು ಹೇಳು?
ಲೇ, ಎತ್ತ ಯಾಕನ ಓತಾಡ ಬಾಳೆಹಣ್ಣಿನ ಯಾಕ ಮಾಡೋ ಎಲ್ಲಾನು. ಇನ್ನೊಗ್ಗು ಅದೇ ತೋಪಿದ್ರು ಅದೇಂತ ತನ ಹೋಗು. ಲೇ, ಎತ್ತ ಹೋಗ್ಬರ್ರ, ಯಪ್ಪನ್ ಬರ್ತಾನೆ, ಬರ್ರಿ ಬರ್ರಿ ಬರ್ರಿ. ಲೇ, ಬರ್ರ. ಲೇ, ಎತ್ತ ಓತದ ಇಲ್ಲ ಇಡಕ್ ನೀವ. ಆ ಯಪ್ಪನು ಬರ್ತಾನೆ, ಅವಾಗ ಆ ಯಪ್ಪನ್ ಕತ್ತತ್ತೀನಿ ನಾನು. ಅದಕ್ಕೆ ನಿಮ್ಗೆ ಬಾಳೆಹಣ್ಣೆಲ್ಲ ಸತ್ತಿಡೋದು. ಇನ್ನೊಗು ತಪತಿ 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 ಅಂತ ಬೋಕಂತ ಇನ್ನ ಅದು ಎತ್ತ ಹೋಗ್ಬಿಡ್ತಾನ, ಅದೇಂತ ತನ ಹೋಗು. ಗಡ್ ಗಡ್ ತಿಮ್ಮನ, ತೆದ್ದ ತಿಮ್ಮನ. ಹ್ಞೂ, ಕೋತಿಲ್ಲ ತಣ ಅವೇ ನೋಡು. ಬಾಳೆಹಣ್ಣು ಕತ್ಕೋತಿರ್ಕ ಬುಳ ಮೇಲೆ ಕಣ್ಣು ಓದಾಡು ಓದಾಡು ಓದಾಡು. ಲೇ, ಇಲ್ಲ ಇರೋ, ನಿಮ್ಗ ದಿನ ಏನ್ ಬೇಕೋ ಅದೆಲ್ಲ ತೊತ್ತೀನಿ. ಎತ್ತು ಹೋಗ್ಬೇರಿ ನೀವು. ಹ್ಞೂ, ಆ ಯಪ್ಪನು ಬರ್ತಾನೆ, ಅವಾಗ ಆ ಯಪ್ಪನ ಜೊತೆಗೆ ಕತ್ತೀನಿ ನಿಮ್ಮನ್ನ. ಇನ್ನೊಗು ಎತ್ತೋಗ್ಬಿಡ್ತೀನಿ.
ಸರಸ್ವತಿ!
ಎಲ್ಲಿದ್ಯಾ ನಗು?
ಇಲ್ಲಿ ಇಲ್ಲೇ ಟಿವಿ ಶೋಕೇಶ್ ಮೇಲೆ.
ಅಯ್ಯ, ಮುಂದೆ ಮದನೆ ಅಲ್ಲೇ ಆತ ಹೋಯಿ ಅಂತೂತಾನಿದ್ಯಾ?
ಸರಸ್ವತಿ, ನನ್ನ ಮಾತು ಕೇಳು, ಆ ಕೋತಿಗಳನ್ನ ಕಳಿಸ್ಬಿಡು. ಆ ಬಾಳೆಹಣ್ಣು ಹೋದ್ರೆ ಹೋಗ್ಕೊಳ್ಳಿ, ಅವನ ಆಚೆಗೆ ಬಿಡು ಸರಸ್ವತಿ, ನನ್ನ ಮಾತು ಕೇಳು ಸರಸ್ವತಿ.
ಅಯ್ಯೋ, ಒಲೆ ಓನ ನೀನು. ಯಮು ಎಲ್ಲ ಅಯ್ಯಪ್ಪನು ಕೋತಿಗೆ ಕೇಳವನೆ. ಹ್ಞೂ, ಇನ್ನೊಂದು ತೋತಿ ತಡು ಮಾಡ್ತೀನಿ ನಾನು. ನೀನು ಬಾ, ಇಳಿದು ಬಾ ತೆಲ್ತಾ.
ಸರಸ್ವತಿ, ನನಗೆ ಕೋತಿಗಳಂದ್ರೆ ಭಯ. ಅವು ಕಚ್ಚಿದ್ರೆ 12 ವರ್ಷ ಶನಿ ಗುರುವಿರಲ್ಲ. ನೀನು ಮಾನವಾಗಿ ಬಿಟ್ಬಿಡು ಅವನ, ಆಚೆ ಕರ್ಕೊಂಡೋಗಿ.
ನಾನ್ ಬುರಲ್ಲ ಅಂದ್ರೆ ಬುರಲ್ಲ ನಗು, ಬುರಲ್ಲ ನಾನು. ನೀನು ಅಲ್ಲೇ ತುತಂದಿರು, ಕೆಟ್ಟ ಇಳಿ ಬರ ನೀನು ಆತಾ? ಅಲ್ಲೇ ತುತಂದಿರು, ಅಲ್ಲಿಗೆ ಊಟ ತುತ್ತೀನಿ, ಅಲ್ಲೇ ಚಿನ್ನಿರು. ಆ ನಮ್ ಗುಂಚಿಚ್ಚಿ ಬನ್ನವಳಂತೆ ನೋಡ್ಕೊಂಡು ನಾನು ಬರಕಾಯ್ತು. ಹ್ಞೂ, ಈ ತೋತಿನ ತರ್ತದೆ, ಹೋಯ್ತು ಬರ್ತೀನಿ.
ಸರಸ್ವತಿ, ಹೇಳ್ ಮಾತು ಕೇಳುವ, ಇಲ್ಲಾಂದ್ರೆ ಬೀಳ್ತವೆ ನಿನ್ ಕೇಟುಗಳು.
ಲೇ, ನಿಂಕ ಮೀತಡು ಇದ್ದಿಡ ನನ್ನ ಮುತ್ತ ನೋಡೋಣ. ಯಾವ ನನ್ನ ನಗು ಮುತ್ತ ನೋಡೋಣ.
ಥೂ ತೇರಿಕೆ.
ಲೇ ಸಂಡಿಗೆ, ಸಂಡಿಗೆ, ಯಾರು? ನಾನೇ. ನನ್ನನ್ನೇ ಯಾರು ಅಂತ ಕೇಳ್ತೀಯಾ? ಎಲ್ಲೇ ನಿಮ್ಮ ಯಜಮಾನು? ಕೆಲ್ಸಕ್ಕೆ ಹೋಗೋನೆ ನೋಡು ದೂರ ಅಂತಾರೆ. ಲೇ ಸಂಡಿಗೆ, ಸಂಡಿಗೆ, ಇದೇ ನಮ್ಮ ಜೊತೆ ನಮ್ಮನೆ ಗಂಟ ಬಂದ್ಬಿಟ್ಟಿದ್ಯಾ? ಎಲ್ಲೇ ನಿನ್ ಗಂಡು ಇವಳ ಗಂಡು ಇಬ್ರು ಎತ್ತೋದ್ರೆ? ಅವ್ರ ಫ್ಯಾಕ್ಟ್ರಿಯಿಂದ ಇನ್ನೂ ಬಂದಿಲ್ಲ. ಹೌದು, ನಿಮ್ಮ ಅತ್ತೆ ಎತ್ತೋದ್ಲು. ಅಮ್ಮನು ಬೆಂಗ್ಳೂರ್ಗೆ ಹೋಗೋಳೆ. ಬೆಂಗ್ಳೂರಾಗ ಯಾರವ್ರೆ ಅವಳು ನೆಂಟ್ರು? ಹಾಂ, ಯಾರವ್ರ ಗೊತ್ತಿಲ್ಲ ಅತ್ತೆ. ಹೋದ್ಲು ಬೆಂಗ್ಳೂರ್ಗೆ ಅಷ್ಟೇ ನಮ್ಗೆ ಗೊತ್ತಿರೋದು. ನನಗೆ ಕಾಣ್ದಿದ್ದಂಗೆ ಆ ಅಮ್ಮನ್ಕ ಬೆಂಗ್ಳೂರಾಗ ಯಾರವ್ರೆ ನೆಂಟ್ರು? ನಮ್ಕನ ಅಪಾಯಿಂಟ್ಮೆಂಟ್ಗಳವೆ ನಾಲ್ಕು. ನನ್ನ ಮೊಮ್ಮಗಳವಳೆ, ನನ್ನ ಮೊಮ್ಮಗಂದು ಮನೆ ಅದೇ. ಅವಳಿಗೆ ಯಾರವ್ರೆ ಬೆಂಗ್ಳೂರಾಗ? ಯಾರ ಮನೆಗವಳೆ ನಿಮ್ಮತ್ತೆ? ನಮ್ಗೆ ಗೊತ್ತಿಲ್ಲ ಅತ್ತೆ. ಸುಮ್ಮನೆ ನೀನು ಏನಕ್ಕೆ ಇಷ್ಟೊತ್ತಿನಾಗ ಬಂದು ಬಾಯ್ ಬರ್ಕೊಂತ ಇದೀಯಾ? ಯಾರೇ ಬಾಯ್ ಬರ್ಕೊಂತ ಇರೋದು? ಏನೇ ಹಂಗೆ ಮಾತಾಡ್ತಾ ಇದೀಯಾ? ಹಾಂ, ನಿನ್ಗಣ್ಣು ಅವಳಿಗಣ್ಣು ಮಾಡಿರೋ ಕಿತಾಪತಿ ನಂಗೆ ತಿಳಿತು ಅಂತ ಅನ್ಕೊಂಡಿದ್ದೀರೇನು? ತಿಳಿದು ಅಂತ ಅನ್ಕೊಂಡಿದ್ದೀರಾ? ನಾಳೆ ಬೆಳಗ್ಗೆ ಹೋಗಿ ಬೀಗ ಹಾಕಿಸ್ತೀನಿ ನೋಡಿ ಎರಡು ಫ್ಯಾಕ್ಟ್ರಿಗಿಕ. ಯಾರು ಹೋಗ್ಕುಡ್ದು ಒಳಕ, ಕಾಲಿನ ಬಿದ್ದಿರ್ಲಿ ಬಿಡು. ಅಲ್ಲ, ಎಷ್ಟು ಕಿತಾಪತಿಗಳು ಮಾಡ್ತಾವ್ರೆ ನಿನಗಣ್ಣು ಇವಳ ಗಂಡು ಇಬ್ರು ಸೇರ್ಕೊಂಡು. ಏನ್ ಅನ್ಕೊಂಡಿದ್ದೀರಾ ನೀವು? ಏನ್ರ ಅನ್ಕೊಂಡಿದ್ದೀರಾ? ನನಗಣ್ಣು ಬಂಡವಾಳ ಹಾಕಿರೋನು, ಕಾಸುಗಳೆಲ್ಲ ಎತ್ತೆತ್ತಿ ಮುಚ್ಚಿಕೊಂಬಿಟ್ರೆ ತುಂಬಿ ಸಂಸಾರ ಅಂತ ಅನ್ಕೊಂಡಿರೋದು ನಾವು.
ಅತ್ತೆ, ಅದಕ್ಕೆ ಆಗಿರೋದು ಗಲಾಟೆ ಮನೆಗೆ, ಆಯಿತಾ? ಅವರಿಬ್ರು ಹೋಗವ್ರೆ, ಅದೆಷ್ಟು ದಿನ ಮೆರೀತಾರೋ ಮೆರೀಲಿ, ಸುಮ್ಮನೆ ಇದ್ಬಿಡುತ್ತೆ. ಯಾಕೆ ಸಂಡಿಗೆ ಸುಮ್ಮನೆ ಇರಬೇಕು? ಯಾಕೆ ಸುಮ್ಮನೆ ಇರ್ಬೇಕು ಹೇಳು? ನನ್ನ ಮಕ್ಕಳು ಇವರಿಬ್ರಿಗಿನ್ನ ದೊಡ್ಡವರು, ಇವತ್ತಿಗೂ ಅವ್ರ ಅಪ್ಪನ ಎದುರುಗ ನಿಂತು ಮಾತಾಡಲ್ಲ. ಇವಳು ಗಂಡಕ ಎಷ್ಟು ಧೈರ್ಯ ಇದ್ರೆ ನನ್ನ ಗಂಡನ ಕೈ ಎದುರು ಮಾತಾಡ್ತಾನೆ ಇವನು ರುದ್ರನು? ನನ್ನ ಗಂಡ ಮನ್ಸ್ಕ ಎಷ್ಟು ನೋವಾಗಿದ್ರೆ ಊರು ಬಿಟ್ಟು ಹೋಗ್ತಾನೆ ನೋಡೋ. ನೀವ್ಯಾರು ಉದ್ಧಾರನೇ ಆಗಲ್ಲ, ತಿಳ್ಕೊಂಬಿಟ್ರಿ. ನಿಮ್ಮ ಮಾತುಗಳು ದೋಗ ಯಾಕ್ರೆ ಇಷ್ಟೊಂದು ಕಾಟ ಕೊಡ್ತೀರಾ? ಅತ್ತೆ, ನಾವು ಹೇಳಷ್ಟು ಹೇಳ್ತಾ ಇದ್ರೆ ಅವರು ನಮ್ಮ ಮಾತೆ ಕಿವಿ ಮೇಲೆ ಹಾಕಂತ ಇಲ್ಲ, ಮುಂದಕ್ಕೆ ಬಿದ್ದೋಗವ್ರೆ. ಆ ಭಗವಂತನವನೇ ಭಗವಂತನೆಲ್ಲ ನೋಡ್ಕೊಂತಾನೆ, ನೀವು ಸುಮ್ಮನೆ ಇದ್ಬಿಡತ್ತೆ. ಸುಮ್ಮನೆ ನಾವು ಮಾತಾಡಿ ಮಾತಾಡಿ ನಮ್ಮ ಬಾಯಿ ನೋಯಿಸ್ಕೊಳ್ಳೋದಷ್ಟೇ. ನೀನು ಅಷ್ಟೇ ಮಾತಾಡಿ ಮಾತಾಡಿ ನಿನ್ನ ಬಾಯಿ ನೋಯಿಸ್ಕೊಂತೀಯ. ಅಲ್ಲೇ ಆ ಬಂಡವಾಳ ಹಾಕಿರೋ ಆತ್ಮ, ಹಾಂ, ಆತ್ಮಕ ಬೆಲೆ ಕೊಡಿಲ್ಲ ಅಂತಂದ್ರೆ ಹೆಂಗೆ? ಇನ್ನು ಎಷ್ಟು ವರ್ಷ ಇರ್ತಾನೆ? ಹಾಂ, ಈ ಮನೆಕ ಆ ಮನೆಕ ಆ ಕಾಲದಿಂದ ಆತ್ಮ ಯಜಮಾನ. ಪ್ರತಿಯೊಂದು ಏನೇ ಬೇಕಂದ್ರೂ ಆಯಪ್ಪನೇ ತಂದು ಕೊಡ್ತಾ ಇದ್ದಿತ್ತು. ಇವತ್ತು ಆಯಪ್ಪನಿಗೆ ಬೆಲೆ ಇಲ್ದಂಗೆ ಮಾಡಿದ್ರಲ್ಲ ನೀವೆಲ್ಲ ಸೇರ್ಕೊಂಡು, ಎಷ್ಟು ಮಾತ್ರ ಇರಬೇಕು?
ಅಲ್ಲಮ್ಮ ಸಂಧ್ಯಾ, ರುದ್ರನೂ ಶಿವನು ಮಾಡಿರೋದು ಸರಿನೇನಮ್ಮ?
ಬಾಬಾ, ನಾವು ಅದನ್ನೇ ಕೇಳ್ತಾ ಇರೋದು, ಅವರು ಕೇಳ್ತಾ ಇಲ್ಲ. ದುಡ್ಡು ಮಾವನ ಕೈ ಕೊಟ್ರಿ ಅಂದರೆ ನಾವು ಕೊಡಲ್ಲ ಅಂತ ಹೇಳ್ತಾವ್ರೆ. ನಾವೇನು ಮಾಡೋಕ್ಕಾತೈತೆ ಬಾಬಾ? ಏನು ಬಾನುನ ಒಂದೇಟ್ ಹಾಕಿ ಬುದ್ಧಿ ಹೇಳಕ್ಕೆ? ಅವರು ದೊಡ್ಡೋರಾಗವ್ರೆ, ಅವ್ರಿಗೂ ಇದ್ದೇ ಬುದ್ಧಿ ಅದೇ, ಅವ್ರು ತಿಳ್ಕೊಬೇಕು. ನಾವೇನು ಮಾಡೋಣ?
ಅಲ್ಲ, ನಮಗೂ ಜವಾಬ್ದಾರಿಗಳವೆ, ನಮಗೂ ಇಬ್ಬರು ಹಳಿನವ್ರು ಬಂದವ್ರೆ. ಇವತ್ತಿಗೂ ನಾವು ನಮ್ಮ ಅಪ್ಪನ ಎದುರು ನಿಂತು ಮಾತಾಡಿಲ್ಲ ನಮ್ಮ ಅಪ್ಪನ ಎದುರಿಗೆ ನಿಂತು. ನಮ್ಮ ಅಪ್ಪನ ಮನ್ಸಿಗೆ ಎಷ್ಟು ನೋವಾಗಿದ್ರೆ ಊರು ಬಿಟ್ಟು ಹೋಗೋನೆ ಅಂತ ಅರ್ಥ ಮಾಡ್ಕೊಬೇಕು ನೀವು.
ಬಾಯ್ ಬಿಟ್ಟು ಹೇಳ್ಬೇಕಾಗಿತ್ತು, ಇಲ್ಲಪ್ಪ ದುಡ್ಡು ನಮ್ಗೆ ಬೇಕು ಅಂತ ಬಿಟ್ಕೊಟ್ಬಿಡ್ತಾ ಇದ್ನ. ಅದಕ್ಕೆ ಅಷ್ಟು ಮಾತಾಡ್ಬೇಕು ಅವನ ರುದ್ರನು. ಹೇಯ್ ನಡಿಯ, ನಿಮ್ಮ ಅಪ್ಪನ ಹತ್ರ ನಿಯತ್ತಿಂತಂದ್ರೆ ಆ ಭಗವಂತನೇ ಕಾಪಾಡ್ತಾನೆ ನಡಿಯ. ನಿಮ್ಮ ಅಪ್ಪನ ಎದುರಾಕೊಂಡ್ರೆ ಯಾರು ಉದ್ಧಾರ ಆಗಿಲ್ಲ. ನಡಿ, ಆ ಭಗವಂತನ ಅವನೇ ನಡಿ.
ಎಷ್ಟೊತ್ತಾಗ್ತದಮ್ಮ ಸಂಧ್ಯಾ ಬರೋದು?
ಇಷ್ಟೊತ್ತಿಗೆಲ್ಲ ಬರಬೇಕಾಗಿತ್ತು ಬಾಬಾ, ಇನ್ನೂ ಬಂದಿಲ್ಲ. ಬಂದರೆ ಹೇಳ್ಬಿಟ್ರಿ ಮಾವನ್ನ ಎದುರಾಕೊಂಡವ್ರು ಯಾರು ಉದ್ಧಾರ ಆಗಿಲ್ಲ ಅಂತ, ಆಯ್ತಾ? ನನ್ನ ಗಂಡನ್ನ ಬೈತೀನಿ ನಾನು, ಏನಕ್ಕೆ ಬೇಕು ಎತ್ತಬೇಕು ಅಂತ. ಆದರೂ ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಅಂದ್ಬಿಟ್ಟು ಇವತ್ತು ಫ್ಯಾಕ್ಟ್ರಿಗೆ ಅವ್ರು ಕೊಟ್ಬಿಟ್ಟು ನನ್ನಿಬ್ಬರು ಮಕ್ಕಳು ಬಿಸಿಲಂದ ಗಾಳಂದ ಆ ತೋಟದಾಗ ಈ ತೋಟದಾಗ ಕೆಲಸ ಮಾಡ್ತಾರೆ. ನಿಯತ್ತಿಲ್ಲ ನಿನ್ನ ಗಂಡೋರ್ಕ? ನಿಯತ್ತಿಲ್ಲ ಅಂದರೆ ಎರಡು ಗಿಟ ಹಾರ್ಟ್ ಆಪ್ರೇಷನ್ ಆಗದೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ? ಯಾರು ಹೊಣೆ ಹೇಳು? ಮನುಷ್ಯನ ದುಡ್ಡು ಅನ್ನೋದು ಎಷ್ಟು ಬದಲಾಯಿಸೋದು ನೋಡು. ತೋಟಗೆ ಕೆಲಸ ಮಾಡ್ಕೊಂಡು ಬಿದ್ದಿದ್ರೆ ಬಿದ್ದಿರ್ತಾ ಇರಲಿಲ್ಲ. ನಮ್ಮ ಮಕ್ಕಳು ನಾಲ್ಕು ಜನ ಸರಿಗ ದೊಡ್ಡವರಾಗ್ಲಿನಪ್ಪ ಅಂತ ಫ್ಯಾಕ್ಟ್ರಿಗೆ ಮಾಡಿಕೊಟ್ಟ. ಇವತ್ತಿದೆ ನಾ ಬೆಲೆ ಕೊಟ್ಟಿರೋದು? ಹಾಂ, ಇದೇ ನನ್ನ ಬೆಲೆ ಕೊಟ್ಟಿದ್ದು? ನೀನು ಇಷ್ಟು ದಿನ ಆಗದೆ ಬಂದು ಏನಾದರೂ ಒಂದೇನಾದರೂ ಕಮ್ಮಿ ಮಾಡೋಣ ನಿಮ್ಕ? ಹಾಂ, ಇಲ್ಲ ಅವರಿಬ್ಬರಿಗೆ ಏನಾದರೂ ಹೇಳವನ ಅತ್ತಕಮರಪ್ಪ ಇತ್ತಕಮರಪ್ಪ ಅಂತ? ತಾನೇ ಹೋತಾನೆ, ಇಷ್ಟು ವಯಸ್ಸಾಗಿದ್ರು ಹೋಗಿ ಆ ಮನೆಕ ಈ ಮನೆಕ ಸರ್ಕ ಹಾಕೊಂಬರ್ತಾನೆ. ನಿಯತ್ತಿರ್ಬೇಕು ಮುಂಚಿನ್ಕ, ನಿಯತ್ತಿರ್ಬೇಕು. ರಾಮ್ನು ನಿಮ್ಮ ಮಾವನಿಬ್ರು ಅನ್ಕೊಂತ ಇದ್ರು, ಇನ್ನೊಂದು ಎರಡು ಫ್ಯಾಕ್ಟ್ರಿ ಇಬ್ಬರಿಗೂ ಎರಡೆರಡು ಫ್ಯಾಕ್ಟ್ರಿ ಮಾಡ್ಕೊಟ್ಬಿಟ್ಟು ಇನ್ನು ವ್ಯವಹಾರ ಎಲ್ಲ ಅವ್ರಿಗೆ ಬಿಟ್ಬಿಡ್ಬೇಕು ಅಂತ. ಏನು ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಮಾಡೋದಂದ್ರೆ ಸುಮ್ಮನೆನಾ? ಏನೋ ಒಂದಷ್ಟು ದುಡ್ಡು ಕೊಟ್ಟಿದ್ದಿದ್ರೆ ಎರಡು ಫ್ಯಾಕ್ಟ್ರಿ ಮಾಡ್ಕೊಡ್ತಾ ಇರಲಿಲ್ಲ. ಏನೆಲ್ಲ ತಿಂದಾಕ್ಬಿಡ್ತಾ ಇದ್ನ ದುಡ್ಡು?
ನಿಯತ್ತಿಲ್ಲ ಬಿಡ್ರೆ, ಯಾಕೆ ಸುಮ್ಮನೆ ಮಾತಾಡೋದು? ನಡಪ್ಪ. ಸಂಧ್ಯಾ, ಏನು ರೂಪಕ್ಕ, ನಿನ್ಗೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಂಬೇಡಮ್ಮ ನೀನು. ಇಲ್ಲ ಹೇಳಕ್ಕ. ರುದ್ರನು ಚೆನ್ನಾಗೇ ಇದ್ನಮ್ಮ, ಚೆನ್ನಾಗೇ ಇದ್ನು. ರುದ್ರನ ತಲೆ ಕೆಡ್ಸಿರೋದೇ ನಿಮ್ಮ ಯಜಮಾನ ಶಿವನು. ಭಾವನೆ ತಲೆ ಕೆಡ್ಸಿರೋದು, ನನಗೆ ಗೊತ್ತಿರೋ ಮಟ್ಟಿಗೆ ಭಾವನೆ ತಲೆ ಕೆಡ್ಸಿರೋದು. ಭಾವನ ಮನ್ಸೊಳಗೆ ಯಾವಾಗಲೂ ಸ್ವಾರ್ಥ ಬುದ್ಧಿ ಐತೆ. ನಾನು ಕಂಡಂಗೆ ನಾನು ಈ ಮನೆಗೆ ಬಂದಾಗಿಂದ ಭಾವನ ಹತ್ರ ಬುದ್ಧಿ ನೋಡ್ತಾ ಇದ್ದೀನಿ, ಜಾಸ್ತಿ ಸ್ವಾರ್ಥ ಬುದ್ಧಿ ಭಾವನ್ಗೆ. ರುದ್ರನ ತಲೆ ಕೆಡ್ಸಿರೋದೇ ನಿಮ್ಮ ಯಜಮಾನಮ್ಮ. ತೂ ಎಂಥ ಕೆಲಸ ಆಗೋಯ್ತು ನೋಡು. ಮಾವನಿಗೆ ಎಷ್ಟು ಜವಾಬ್ದಾರಿಯಿಂದ ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ ಎಷ್ಟೆಲ್ಲ ಒದ್ಲಾಡ್ತಾ ಇದ್ನೋ, ಇವತ್ತು ಎಂಥ ಕೆಲಸ ಆಗೋಯ್ತು ನೋಡು. ಭಾವನ್ ಬಿಟ್ಟರೆ ಇನ್ಯಾರು ರುದ್ರನ ತಲೆ ಕೆಡಿಸಿಲ್ಲ, ಭಾವನೆ ಕೆಡ್ಸಿರೋದು. ಯಾವತ್ತೂ ರುದ್ರನು ಅವ್ರ ಅಪ್ಪನ ಬಿಟ್ಟು ಮಾತಾಡ್ತಾನೆ ಇರಲಿಲ್ಲ. ಆದರೆ ಸಡನ್ನಾಗಿ ಹಿಂಗೆ ಆಗವನೆ ಅಂತಂದರೆ ಭಾವನೆ ತಲೆ ಕೆಡ್ಸಿರೋದು. ಇಷ್ಟೆಲ್ಲ ಆಗೋಕ್ಕೆ ಭಾವನೆ ಕಾರಣ. ಮನುಷ್ಯನಿಗೆ ಆಸೆ ಇರಬೇಕು, ದುರಾಸೆ ಇರಬಾರ್ದು. ನಾನು ಹೇಳ್ತಾನೆ ಇದ್ನಕ್ಕ, ನಮ್ಮ ಅಪ್ಪನವ್ರ ದಂಡಿ ಆಗೈತೆ, ಅದು ಬರ್ತೈತೆ, ಸುಮ್ಮನೆ ಇರು, ನೀನು ಯಾಕೆ ಇಷ್ಟೊಂದು ದುರಾಸೆ ಬೀಳ್ತೀಯ ಯಾವಾಗಲೂ ಅಂತ. ಇವರು ಹಿಂಗೆ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಕ್ಕ. ಮಕ್ಕಳು ಮಕ್ಕಳು ಅಂತ ಒದ್ದಾಡೋದಕ್ಕೆ ಇವತ್ತು ಮಾವನಿಗೆ ಸರಿಯಾದ ಶಿಕ್ಷೆ ಕೊಟ್ಟರು ಇಬ್ಬರು ಸೇರ್ಕೊಂಡು. ಅದೇನು ಇಷ್ಟೊತ್ತಿಗೆಲ್ಲ ಬಂದ್ಬಿಡ್ತಾ ಇದ್ರಲ್ಲ, ಏನು ಇಷ್ಟೊತ್ತಾಗಿ ಬಂದಿಲ್ಲ ಸಂಧ್ಯಾ? ಏನೋ ಗೊತ್ತಿಲ್ಲಕ್ಕ, ಫೋನ್ ಆದರೂ ಮಾಡಬೇಕಾಗಿತ್ತು. ಬೇಡ ಬೇಡ, ಫೋನ್ ಏನು ಮಾಡಬೇಡ, ಸುಮ್ಮನೆ ಇದ್ಬಿಡು. ಹಿಂಗೆ ಸ್ಟ್ರಿಕ್ಟಾಗಿದ್ರೆ ಅವ್ರು ಬುದ್ಧಿ ಕಲಿತಾರೆ. ನಾವು ಫೋನೆಲ್ಲ ಮಾಡೋದು ನೋಡಿದ್ರೆ ತಿರ್ಗಾ ಇದು ಮಾಡ್ತಾರೆ ಅವರು. ಸುಮ್ಮನೆ ಇದ್ಬಿಡು, ಅದು ಯಾವಾಗ ಬರ್ತಾರೋ ಬರಲಿ. ಇಲ್ಲ ಫ್ಯಾಕ್ಟ್ರಿನಾಗೆ ಅತ್ಲಾಗ ಮಲ್ಕೊಂಬಿಡ್ಲಿ, ಬೇಕಾಗಿಲ್ಲ ಫೋನ್ ಏನು ಮಾಡಬೇಡ ನೀನು. ಇದೇನು ಸಿಂಚು ಅಕ್ಕನ ಫೋನ್ ಮಾಡ್ತಾಳೆ ರೂಪಕ್ಕ? ಹೌದಾ? ಏನಾದರೂ ಮನೆ ವಿಷಯ ಗೊತ್ತಾಗಿ ಬೇಜಾರು ಮಾಡ್ಕೊಂಡೇನೋ ಫೋನ್ ಮಾಡಿದ್ಲೇನೋ ಏನೋ ಕೇಳು. ಹಲೋ ಸಿಂಚು ಅಕ್ಕ, ಸಂಧ್ಯಾ ಏನು ಮಾಡ್ತಾ ಇದ್ದೀರಮ್ಮ? ಹಾಂ ಇದ್ದೀರಕ್ಕ ಮನೆಯಲ್ಲಿ. ಏನಕ್ಕೆ ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ದೀರಾ? ಆಯ್ತಾ ಊಟ? ಹ್ಞೂ ನಿಮ್ದೆಲ್ಲ ಆಯ್ತಾ? ರೂಪದೆಲ್ಲ ಊಟ ಆಯ್ತಾ? ಹಾಂ ಇನ್ನೂ ಇಲ್ಲಕ್ಕ, ಮಾಡಬೇಕು. ಹೌದಾ? ಸಂಧ್ಯಾ, ರುದ್ರನ್ಗೂ ಶಿವನ್ಗೆ ಏನೋ ಒಂದು ಸಣ್ಣ ಆಕ್ಸಿಡೆಂಟ್ ಆಗೈತಮ್ಮ. ಅಕ್ಕ ಏನು ಹೇಳ್ತಾ ಇದೆಯಕ್ಕ, ಆಕ್ಸಿಡೆಂಟಾ? ಹ್ಞೂನಮ್ಮ, ಆಕ್ಸಿಡೆಂಟ್ ಆಗೈತೆ. ಇಬ್ಬರನ್ನೂ ಹಾಸ್ಪಿಟ್ಲಿಗೆ ಸೇರಿಸಿದ್ದೀನಿ. ಯಾರೋ ನಮಗೆ ಫೋನ್ ಮಾಡಿದ್ರು, ಈ ಥರ ಯಾರೋ ಇಬ್ಬರು ಬಿದ್ದೋಗವ್ರೆ ಅಂತ. ಇವಾಗ ಏನು ಟೆನ್ಷನ್ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಏನಿಲ್ಲ. ನೀವು ಬೆಳಗ್ಗೆನೇ ಬನ್ನಿರಿ ಆರಾಮಾಗಿ. ಇವಾಗ ಏನು ಬರೋ ತೊಂದರೆ ತಗೊಂಬಿಟ್ರಿ, ಬೆಳಗ್ಗೆ ಬನ್ನಿರಿ ಆಯ್ತಾ? ಅಕ್ಕ ಪ್ರಾಣಕ್ಕೆ ಏನು ತೊಂದರೆ ಇಲ್ಲ ತಾನೇ? ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ, ನೀವು ಬೆಳಗ್ಗೆ ಬನ್ನಿರಿ ಆಯ್ತಾ? ಏನಂತೆ ಸಂಧ್ಯಾ? ಅಕ್ಕ ಇಬ್ಬರಿಗೂ ಏನೋ ಆಕ್ಸಿಡೆಂಟ್ ಆಗೈತೆ ಅಂತಕ್ಕ. ಏನು ಹೇಳ್ತಾ ಇದೆಯಾ ಸಂಧ್ಯಾ ನೀನು? ಹ್ಞೂನಕ್ಕ, ಸಿಂಚು ಅಕ್ಕ ಫೋನ್ ಮಾಡಿರೋದು ಅದಕ್ಕೆ. ಪ್ರಾಣಕ್ಕೇನು ತೊಂದರೆ ಇಲ್ಲ ಅಂತ? ಇಲ್ಲ ಇಲ್ಲ, ಪ್ರಾಣಕ್ಕೇನು ತೊಂದರೆ ಇಲ್ಲ, ನೀವು ಬೆಳಗ್ಗೆ ಬರ್ರಿ, ಇವಾಗ ಏನು ಬರಕ್ ಹೋಗ್ಬಿಟ್ರಿ ಅಂತವ್ರೆ. ಏನಕ್ಕ ಮಾಡೋದು? ಎಂತ ಕೆಲಸ ಮಾಡ್ಕೊಂತಾರೆ ನೋಡ್ತಾ ರೂಪಕ್ಕ? ಹಾಂ, ಏನು ಮಾಡೋದು? ನಡಿ ಹೋಗೋಣ ಸಂಧ್ಯಾ, ಹಾಸ್ಪಿಟ್ಲಿಗೆ ಹೋಗೋಣ ನಡಿ ಸಂಧ್ಯಾ. ಯಾರಕ್ಕ ಇಷ್ಟೊತ್ತಲ್ಲಿ ಯಾರು ಕಳ್ಕೊಂಡು ಹೋಗ್ತಾರಕ್ಕ? ಇವ್ರಿಬ್ರಿಗೂ ದೊಡ್ಡ ಬಾಂಗು ಚಿಕ್ಕ ಬಾಂಗು ಇಬ್ರಿಗೂ ಕಾರ್ ಓಡ್ಸಕ್ ಬರಲ್ಲ. ಏನಕ್ಕ ಮಾಡೋದು? ನಮ್ಮ ರಘು ಅಣ್ಣಗೆ ಬರ್ತೈತಲ್ಲ, ರಘು ಅಣ್ಣಗೆ ಫೋನ್ ಮಾಡ್ತೀನಿ, ಬರ್ತಾನೆ, ಕರ್ಕೊಂಡು ಹೋಗ್ತಾನೆ ನಮ್ಮನ್ನ. ಹೌದಾ? ಫೋನ್ ಮಾಡಕ್ಕ ಹೋಗೋಣ, ಯಾಕೋ ಮುಂದೆ ತಡೀತಾ ಇಲ್ಲ. ಹ್ಞೂ ಸರಿನಮ್ಮ. ಮುಂದುವರಿಯುವುದು.